ಎಲ್ರಿಗೂ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ Karnataka ದಲ್ಲಿ ವನ್ಯಜೀವಿ ಹಾಗೆ ಅರಣ್ಯ ಸಂರಕ್ಷಣೆಗೆ ಅನೇಕ ಕ್ರಮಗಳನ್ನ ಕೈಗೊಳ್ಳಲಾಗುತ್ತೆ. ನಮ್ಮ ರಾಜ್ಯದಲ್ಲಿ ಐದು ಹುಲಿ ಸಂರಕ್ಷಿತ ಪ್ರದೇಶ ಇದೆ. ಹಾಗೆ ಒಟ್ಟಾರೆ ಅರವತ್ತು ವೈಲ್ಡ್ ಲೈಫ್ ಪ್ರೊಟೆಕ್ಟೆಡ್ ಏರಿಯಾಸ್ ಅಂದ್ರೆ ವನ್ಯಜೀವಿ ಸಂರಕ್ಷಣಾ ಪ್ರದೇಶಗಳಿದೆ. ಅದು ರಾಷ್ಟ್ರೀಯ ಉದ್ಯಾನವನ ಆಗಿರಬಹುದು, ಸಮುದಾಯ ಮೀಸಲು ಪ್ರದೇಶ, ಸಂರಕ್ಷಣಾ ಮೀಸಲು ಪ್ರದೇಶ, ಹಾಗೆ ಅಭಯಾರಣ್ಯ. ಈ ರೀತಿಯಲ್ಲಿ ಅನೇಕ ಕಾರ್ಯಚಟುವಟಿಕೆಗಳನ್ನ ನಡೆಸ್ತಾ ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆ ನಿರ್ವಹಣೆಯನ್ನ ಅರಣ್ಯ ಇಲಾಖೆ ಮಾಡ್ತಾ ಇದೆ. ಇವತ್ತು ನಮ್ ಜೊತೆ ಇದ್ದಾರೆ ಶ್ರೀ ನೀಲೇಶ್ ಶಿಂದೆ ಅವರು. ಇವರು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ ನಿರ್ದೇಶಕರು ಹಾಗೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು. ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಕೈಗೊಳ್ಳುವಂತಹ ಕಾರ್ಯಕ್ರಮಗಳ ಬಗ್ಗೆ ಮಾತಾಡ್ಲಿಕ್ಕೆ ನಮ್ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, Thank you.
Kali ಹುಲಿ ಸಂರಕ್ಷಿತ ಪ್ರದೇಶದ ಒಂದು ಕಿರು ಪರಿಚಯ ಮಾಡ್ಕೊಡ್ಬೋದಾ?
ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ಬಂದ್ಬಿಟ್ಟು ಒಂದು ನಮ್ಮ Karnataka ದಲ್ಲಿ ಐದು Tiger ರಿಸರ್ವಲ್ಲಿ ಒಂದು Tiger ರಿಸರ್ವ್ ಆಗಿದೆ. ಇದರದ್ದು ಸ್ಥಾಪನೆ ಆಗಿತ್ತು ಟೂ ತೌಸಂಡ್ ಸೆವೆನಲ್ಲಿ.
ಓಕೆ,
ಇದು Dandeli wild life sanctuary and Anshi national park ಸೇರಿ ಕ ದಾಂಡೇಲಿ ಅನ್ಶಿ Tiger ರಿಸರ್ವ್ ಅಂತ ಆಗಿತ್ತು. ಆಮೇಲೆ ಅವ್ರದ್ದು ಹೆಸರು ಚೇಂಜ್ ಮಾಡಿ Kali Tiger Reserve ಅಂತ ಈಗ ಆ, Kali Tiger ರಿಸರ್ವ್ ಪ್ರಚಲಿತ ಅಲ್ಲಿ ಇದೆ.
ಪ್ರಚಲಿತದಲ್ಲಿದೆ. ಹ್ಮ್ ಹ್ಮ್
ಸೊ ಈ Kali Tiger Reserve ಒಂದು Karnataka, ಗೋವಾ, ಮಹಾರಾಷ್ಟ್ರ ಈ ಬಾರ್ಡರ್ನಲ್ಲಿ ಪಶ್ಚಿಮ ಘಟ್ಟಲ್ಲಿ ಒಂದು ಮಹತ್ವಪೂರ್ಣ ಪ್ರೊಟೆಕ್ಟೆಡ್ ಏರಿಯಾ ಆಗಿದೆ. ಇದರ ಮಹತ್ವ ಅಂದರೆ ಏನು? ಒಂದು Tiger Conservation ಯೂನಿಟ್, ಯಾಕಂದರೆ Tiger ಒಂದು ಟೆರಿಟೋರಿಯಲ್ ಆನಿಮಲ್ ಇರ್ತದೆ, ಅದರದ್ದು ಟೆರಿಟೋರಿ ಡಿಫ್ರೆಂಟ್ ಡಿಫ್ರೆಂಟ್, ಅವ್ರದ್ದು ಡಿಸ್ಪರ್ಸಲ್ ಕೂಡ ಲಾಂಗ್ ಇದು ಆಗುತ್ತೆ. ಸೊ ಅದು ಡಿಸ್ಪರ್ಸಲ್ಕಾಗಿ ಬೇರೆ ಬೇರೆ ಕಾರಿಡಾರ್ಸ್ ಕೂಡ ಬೇಕು. ಸೊ ಈ tiger conservation unit around ten thousand square kilometre ಇದೆ. ಸೊ ಅದರದ್ದು ಒಂದು ಪಾರ್ಟ್ ಅಂದರೆ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ.
ಓಕೆ ಓಕೆ
ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ಸ್ಟಾರ್ಟಿಂಗ್ನಲ್ಲಿ ಟೂ ತೌಸಂಡ್ ಸೆವೆನಲ್ಲಿ ಯಾವಾಗ ನೋಟಿಫೈ ಆಗಿತ್ತು, ಆವಾಗ ಕ್ಯಾಮೆರಾ ಟ್ರ್ಯಾಪ್ ಎಕ್ಸಸೈಸ್ ಆಗಲಿ ಬೇರೆ ಎಕ್ಸಸೈಸಿಂದ ಬರೀ ಎರಡು ಹುಲಿ ಅಂತ ಕಂಡು ಬಂದಿತ್ತು.
ಸೆನ್ಸಸ್ ಇತ್ತು.
ಹೌದು, ಸೆನ್ಸಸ್ ಪ್ರಕಾರ.
ಹ್ಮ್
ಈಗ ಅದರದ್ದೇ ನಂಬರ್ ಅರೌಂಡ್ ಥರ್ಟಿ ಹುಲಿಗಳು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಆಗಿದೆ.
ಓ ವಾವ್. ಹಾಗೆ ಒಂದು ಸಂರಕ್ಷಣಾ ಕ್ರಮ ಅಂತ ಹೇಳಿದಾಗ ಅದಕ್ಕೆ ಸಮುದಾಯ ಮತ್ತು ಇಲಾಖೆ ಎರಡು ಜೊತೆಯಲ್ಲಿ ಕೆಲಸ ಮಾಡಬೇಕು. ಹಾಗೆ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಜನಜಾಗೃತಿ ಮೂಡ್ಲಿ ಮೂಡಿಸ್ಲಿಕ್ಕೆ ಅಥವಾ ಜನಗಳ ಸಮುದಾಯದ ಭಾಗ ಸಹಭಾಗಿತ್ವ ಪಡೆಯಲು ಯಾವ ರೀತಿಯ ಕಾರ್ಯಕ್ರಮಗಳನ್ನ ನೀವು ಕೈಗೊಳ್ತಾ ಇದ್ದೀರಾ?
ಸ್ಟಾರ್ಟಿಂಗಲ್ಲಿ ಕಮ್ಯುನಿಟಿ ಬೇಸ್ಡ್ Conservation ಅದು ಓನ್ಲಿ ಅಂದರೆ ಗ್ರಾಮ ಅರಣ್ಯ ಸಮಿತಿ ಆಗಲಿ, ಇಲ್ಲಾಂದರೆ ಈಕೋ ಡೆವಲಪ್ಮೆಂಟ್ ಕಮಿಟೀಸ್ ಆಗಲಿ, ಅದರ ಬಗ್ಗೆನೇ ಸೀಮಿತ ಇತ್ತು.
ಹ್ಮ್
ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಪ್ರತಿಯೊಂದು Tiger ರಿಸರ್ವಲ್ಲಿ ಒಂದು Tiger Conservation ಫೌಂಡೇಶನ್ ಇರ್ತದೆ. ಅದೇ ಥರ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಒಂದು ದಾಂಡೇಲಿ ಅಂಶಿ Tiger Conservation ಫೌಂಡೇಶನ್ ಇದೆ. ಸೊ ನಮ್ಮದು ಥಾಟ್ ಪ್ರೊಸೆಸ್ ಹೇಗೆ ಇತ್ತು ಅಂದರೆ, ಈ ಏನು eco tourism based community based conservation ನಡೀತಾ ಇದೆ, ಅಲ್ಲಿ ಮಾತ್ರ ಸಮುದಾಯದ ಸಹಭಾಗಿತ್ವದಿಂದ conservation ಆಗ್ತಾಯಿದೆ, ಅದರದ್ದು ನಾವು ಮುಂದೆ ತಗೊಂಡು ಹೋಗಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಸಮುದಾಯ ನಮ್ಮ ಜೊತೆ ಕನ್ಸರ್ವೇಷನ್ಗಾಗಿ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಅದಕ್ಕಾಗಿ ನಾವು ಸ್ವಯಂ ಅಂತ ಒಂದು ಅಂಬ್ರೆಲಾ ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ ನಾವು ಕಾಳಿ ಹುಲಿ ಸಂರಕ್ಷಿತ ಪ್ರ ಪ್ರದೇಶ ಅಲ್ಲಿ ಕುಂಬಾರವಾಡ ಅಲ್ಲಿ ಇಯರ್ ಟ್ವೆಂಟಿ ಟು ಟ್ವೆಂಟಿ ತ್ರೀಯಲ್ಲಿ ಸ್ಥಾಪಿಸಿದ್ದೀವಿ.
ಓಕೆ, ಈ ಸ್ವಯಂ ಇದರ ಫುಲ್ ಫಾರ್ಮ್ ಏನಿರ್ಬೋದು?
Swayam stands for saving wildlife in association with young aspiring minds. So E N E C ಅಂದರೆ eco development and nature education centre.
Okay Okay
ಪ್ರತಿಯೊಂದು ಬೇರೆ ಬೇರೆ ಬ ಏನಾದರೂ ಹೊಸ ನಾವು ಹುಡುಕಬೇಕು, ಇನ್ವೆನ್ಷನ್ ಮಾಡಬೇಕು ಅಂದರೆ ಒಂದು ಲ್ಯಾಬೋರೇಟ್ರಿ ಇರ್ತದೆ.
ಹ್ಮ್
ಸೊ ಸ್ವಯಂ ಅಂದರೆ ನಮಗಾಗಿ ಒಂದು ಲ್ಯಾಬೋರೇಟ್ರಿನೇ. ಸೊ ಬೇರೆ ಬೇರೆ ಈಕೋ ಡೆವಲಪ್ಮೆಂಟ್ ಮಾಡೆಲ್ ಇದರಲ್ಲಿ ನಾವು ಟೆಸ್ಟ್ ರನ್ ಮಾಡ್ತೀವಿ. ಸೊ ಕುಂಬಾರವಾಡದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹ್ಯಾಮ್ಲೆಟ್ಸ್ ಇದ್ದಾವೆ. ಸೊ ಅಲ್ಲಿದ್ದು ಜನರದ್ದು ಸಹಭಾಗಿತ್ವದಿಂದ ನಾವು ಒಂದು ಈಕೋ ಡೆವಲಪ್ಮೆಂಟ್ ಮಾಡೆಲ್ ತೊಗೊಂಬರ್ತೀವಿ. ಆ ಮಾಡೆಲ್ಗೆ ಅಲ್ಲಿ ಟೆಸ್ಟ್ ರನ್ ಮಾಡಿ ವೆದರ್ ಅದು ನಾವು ಪೂರ್ತಿ ನಮ್ಮ ಹುಲಿ ಸಂರಕ್ಷಿತ ಪ್ರದೇಶ ಆಗಲಿ, ಅವ್ರು ಬೇರೆ ಬೇರೆ ಬ ನಮ್ಮದು ಅಡ್ಜಾಯ್ನಿಂಗ್ ಟೆರಿಟೋರಿಯಲ್ ಡಿವಿಷನ್ಸ್ಗೆ ನಾವು ಮಾಡಬಹುದಾ ಅಂತ ನಾವು ಪರಿಗಣಿಸ್ತೀವಿ. ಅದು ಒಂದ್ಸಲ ಈಕೋ ಡೆವಲಪ್ಮೆಂಟ್ ಆ ಮಾಡೆಲ್ ಒಂದು ಸಕ್ಸಸ್ಫುಲ್ ಆಗಿದೆ ಅಂದರೆ ನಾವು ಬೇರೆ.
ಓಕೆ, ಅದು ಬೇರೆ ಕಡೆನೂ ಅದನ್ನ ಇಂಪ್ಲಿಮೆಂಟ್ ಮಾಡ್ಬೋದು.
ಹೌದು ಹೌದು.
ಬಹಳ ಸಂತೋಷ. ಇದು ಯಾವ ವರ್ಷದಲ್ಲಿ ಶುರುವಾದದ್ದು?
ಇದು ಟ್ವೆಂಟಿ ಟು ಟ್ವೆಂಟಿ ತ್ರೀನಲ್ಲಿ ಸ್ಟಾರ್ಟ್ ಆಗಿತ್ತು.
ಓಕೆ
ಸ್ಟಾರ್ಟಿಂಗಲ್ಲಿ ಎರಡು ಮೂರು ಅಷ್ಟೇ ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ಸ್ ಇತ್ತು. ಸ್ವಯಂ ಕೆಳಗಡೆ ಬೇರೆ ಬೇರೆ ಪ್ರೋಗ್ರಾಮ್ಸ್ ಇತ್ತು. ಈಗ ಪ್ರತಿ ವರ್ಷ ನಾವು ಬೇರೆ ಬೇರೆ ಪ್ರೋಗ್ರಾಮ್ ಆ್ಯಡ್ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ದೀವಿ.
ಓಕೆ, ಇದರ ಮೂಲ ಉದ್ದೇಶ ಏನು? ಯಾಕೆ ಈ ಕಾರ್ಯಕ್ರಮಗಳನ್ನ ಶುರು ಮಾಡಿದ್ದು?
ಅದೇ ನಾನು ಮೊದಲನೇದಾಗಿ ಹೇಳ್ದಂಗೆ ಈಕೋ ಡೆವಲಪ್ಮೆಂಟ್ಗೆ ಇದು ಈಕೋ ಟೂರಿಸಮ್ಗೆ ಮಾತ್ರ ಇದು ಸೀಮಿತ ಆಗಿತ್ತು.
ಹಾ
ಸೊ ಇದು ಈಕೋ ಡೆವಲಪ್ಮೆಂಟ್ ಆದರೆ ಬೇರೆ ಬೇರೆ ಮಾಡೆಲ್ಸ್ ತಗೊಂಡ್ಬರಬೇಕು, ಸ್ಥಳೀಯರದು ಸಹಭಾಗಿತ್ವ ಹೆಚ್ಚಾಗಿ ಆಗಬೇಕು, ಅವರಿಗೆ ಒಂದು ಸಪ್ಲಿಮೆಂಟ್ರಿ ಇನ್ಕಮ್ ಸಿಗಬೇಕು, ಅವರಲ್ಲಿ ಒಂದು ಸ್ವಾವಲಂಬತೆ, ಒಂದು ಸೆಲ್ಫ್ ರಿಲಯನ್ಸ್ ಆಗಬೇಕು, ಒಂದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಆ್ಯಕ್ಟಿವಿಟೀಸ್ ಬೇರೆ ಬೇರೆ ಇದು ಆಗಬೇಕು. ಯಾಕಂದರೆ ಮುಖ್ಯ ಪಾತ್ರ ಕಮ್ಯುನಿಟಿದೆ. ಸೊ ಕಮ್ಯುನಿಟಿ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಅಂದರೆ conservation ಇನ್ನೂ ಹೆಚ್ಚಾಗಿ ಆಗುತ್ತೆ ಅಂತ ನಮ್ಮ ಒಂದು ಭಾವನೆ ಇತ್ತು.
ಹ್ಮ್ ಹ್ಮ್ ಓಕೆ, ಈ ಎರಡು ವರ್ಷಗಳಲ್ಲಿ ಯಾವ ರೀತಿಯ ರೆಸ್ಪಾನ್ಸ್ನ ನೀವು ನೋಡಿದ್ದೀರಾ?
ಅದು ಮೂಲ ಉದ್ದೇಶ ಅಷ್ಟೇ ಸ್ವಯಂದು.
ಸಮುದಾಯದ ಪ್ರತಿಕ್ರಿಯೆ ಹೇಗಿತ್ತು? ಹಾಗೆ ಈ ಕಾರ್ಯಕ್ರಮಗಳ ಇಂಪ್ಯಾಕ್ಟ್ ಯಾವ ರೀತಿ ಇದೆ?
ಸ್ಟಾರ್ಟಿಂಗಲ್ಲಿ ಬ ಕುಂಬಾರವಾಡ ಅಲ್ಲಿ ಅಷ್ಟೇ ಮಾತ್ರ ಸೀಮಿತ ಇತ್ತು. ಕುಂಬಾರವಾಡ ಒಂದು ವಲಯ ಕಾಲಿ ಹುಲಿ ಸಂರಕ್ಷಿತ ಪ್ರದೇಶದ್ದು. ಬಟ್ ಒಂದು ಸಲ ಅಲ್ಲಿದು ಇಂಪ್ಯಾಕ್ಟ್ ಮತ್ತು ಇದು ಸಪ್ಲಿಮೆಂಟ್ರಿ ಇನ್ಕಮ್ ಆಗಲಿ, ಲೈವ್ಲಿಹುಡ್ ಅಪಾರ್ಚುನಿಟೀಸ್ ಆಗಲಿ ಜನರು ನೋಡಿ ಆದಮೇಲೆ ಅವರು ಬೇರೆ ಬೇರೆ ವಲಯದಿಂದ ಕೂಡ ನಮಗೆ ಅಪ್ರೋಚ್ ಆಗಿದ್ದಾರೆ.
ಹ್ಮ್
ಸೊ ಅಲ್ಲಿ ಕೂಡ ಈಗ ಸ್ವಯಂದು ಆ್ಯಕ್ಟಿವಿಟಿ ಕುಂಬಾರವಾಡಕ್ಕೆ ಮಾತ್ರ ಸೀಮಿತ ಇಲ್ಲ. ಅದು ಕಾಲಿ ಹುಲಿ ಸಂರಕ್ಷಿತದ್ದು ಏನು ಏಳು ವಲಯ ಇದೆ, ಅದೇ ಥರ ಪಕ್ಕದಲ್ಲಿ ಏನು ಟೆರಿಟೋರಿಯಲ್ ಡಿವಿಷನ್ಸ್ ಇದೆ ಅಲ್ಲಿ ಕೂಡ ನಾವು ಮುಂದೆ ತಗೊಂಡು ಹೋಗ್ತಾ ಇದ್ವಿ.
ಓಕೆ, ಹಾಗೆ ಬಹಳ ಖುಷಿಯಾಗೋದೇನೆಂದ್ರೆ ಪ್ರತಿಯೊಂದು ಕಾರ್ಯಕ್ರಮದ ಹೆಸರು ಕೇಳಿದಾಗ್ಲೇ ಖುಷಿ ಆಗತ್ತೆ. ಮೊದಲನೇದು ಅಡವಿ ಜೇನ್ಕಾರ ಅಂತ. ಈ ಕಾರ್ಯಕ್ರಮದ ಬಗ್ಗೆ ಹೇಳಿ, ಹಾಗೆ ಯಾವೆಲ್ಲ ಕಾರ್ಯಕ್ರಮಗಳು ಈ ಸ್ವಯಂ ಅಂಬ್ರೆಲಾ ಅಡಿಯಲ್ಲಿ ಬರುತ್ತೆ?
ಸೊ ಬ ನಮ್ಮದು ಸುಮಾರಷ್ಟು ಪ್ರೋಗ್ರಾಮ್ಸ್ ಸ್ವಯಂ ಅಡಿಯಲ್ಲಿ ಬರ್ತದೆ. ಅದರಲ್ಲಿ ಮೊದಲನೇದಾಗಿ ಅಡವಿ ಜೇನ್ಕಾರ ಅಂತ.
ಹ್ಮ್.
ಆ ನಂತರ ಕಾಯರ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಒಂದು, ಆ ನಂತರ ಸ್ವರವರ್ಣ ಪ್ರೋಗ್ರಾಮ್ ಒಂದು, ವರ್ಣ ಹೌದು.
ಸ್ವರವರ್ಣ. ಓಕೆ.
ಆ ನಂತರ ಮರಳಿ ಮನೆಗೆ ಅಂತ ಒಂದು ಪ್ರೋಗ್ರಾಮ್ ಇದೆ.
ಓಕೆ.
ಅವ ಅದೇ ಥರ ಒಂದು ಡಿಜಿಟಲ್ ಎಜುಕೇಷನ್ಗಾಗಿ ಕೂಡ ನಾವು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ನಾನು ಹೇಳಬೇಕು ಅಂದರೆ ಕಾಳಿ ಹುಲಿ ಸಂರಕ್ಷಣೆ almost one thousand four hundred square ಕಿಲೋಮೀಟರ್ದು area ಇದೆ ವಿಸ್ತೀರ್ಣ.
ಓಕೆ. ಹ್ಮ್.
ಇದರಲ್ಲಿ ಇನ್ನೂರಕ್ಕಿಂತ ಹೆಚ್ಚು ಹ್ಯಾಮ್ಲೆಟ್ಸ್ಗಳು ಇದ್ದಾವೆ.
Okay.
So around twenty nine to thirty thousand population tiger reserve ಒಳಗಡೆ ವಾಸ ಮಾಡ್ತಾರೆ ಜನಗಳು.
ಜನಗಳು ವಾಸ ಮಾಡ್ತಾರೆ.
ಸೊ ಇವರಿಗೆ ಬೇರೆ ಬೇರೆ ನಮ್ಮ ಅಂದರೆ ಕಮ್ಯುನಿಟಿ ಬೇಸ್ಡ್ ಕನ್ಸರ್ವೇಷನ್ಗಾಗಿ ಹೇಗೆ ಇವರ ಸಹಭಾಗಿತ್ವದಿಂದ ನಾವು ಹೆಚ್ಚಾಗಿ conservation ಮಾಡಬಹುದು ಅಂತ ಅವಾಗ ನಾವು ಒನ್ ಒನ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ. ಓಕೆ.
ಸೊ
ಒಂದೊಂದಾಗೆ ಹೇಳ್ತಾ ಹೋಗ್ತೀರಾ ಸರ್, ಬಹಳ ಖುಷಿ ಆಗುತ್ತೆ ಇದನ್ನ ಕೇಳಲಿಕ್ಕೆ. ಅಡವಿ ಜೇನ್ಕಾರ ಅಂದ್ರೆ ಏನು?
ಎಸ್ ಸೊ ಅಡವಿ ಜೇನ್ಕಾರ ತಾವು ಹೇಳ್ದಂಗೆ ನಾವು ಒನ್ ಒನ್ ಪ್ರೋಗ್ರಾಮ್ಗೆ ಒನ್ ಒನ್ ಹೆಸರು ಇಟ್ಟಿದ್ದೀವಿ. ಸೊ ಅಡವಿ ಜೇನ್ಕಾರ ಎಲ್ಲ literally translate to forest buzz. ಇದು ಜೇನ್ದು ಏನು ಸೌಂಡ್ ಮತ್ತು ಇದು ಇರ್ತದೆ ಅದರದ್ದು.
ಓಕೆ.
ಸೊ ಮೊದಲನೇದಾಗಿ ಈ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ನಮ್ಮದು ಕುನ್ಬಿ ಕಮ್ಯುನಿಟಿ ಆಗಲಿ, ಮರಾಠ ಕಮ್ಯುನಿಟಿ ಆಗಲಿ, ಗೌಳಿ ಕಮ್ಯುನಿಟಿ ಆಗಲಿ, ಅವರು ಮೊದಲೇ ಹನಿ ಬಗ್ಗೆ ನಾಲೆಜ್ ಇತ್ತು, ಟ್ರೆಡಿಷ್ನಲ್ ನಾಲೆಜ್ ಇತ್ತು.
ಓಕೆ.
ಬಟ್ ಈ ಇದರದ್ದು ಸೈಂಟಿಫಿಕ್ ಮ್ಯಾನೇಜ್ಮೆಂಟ್ ಆಗಬೇಕು ಅಂತ ನಮ್ಮದು ಒಂದು ಉದ್ದೇಶ ಇತ್ತು. ಸೊ ಆ ಸೈಂಟಿಫಿಕ್ ಮ್ಯಾನೇಜ್ಮೆಂಟ್ಗಾಗಿ ನಾವು ಅನು ಅಡವಿ ಜೇನ್ಕಾರ ಒಂದು ಪ್ರೋಗ್ರಾಮ್ ಮಾಡಿಸಿದ್ದೀವಿ. ಇದು ನಾವು ಸೆವೆನ್ ಫೇಸಸಲ್ಲಿ ಮಾಡ್ತಾಯಿದ್ದೀವಿ. ಈಗಾಗಲೇ ನಾಲ್ಕು ಫೇಸ್ ಮುಗ್ದಿದೆ. ಸೊ ಫಸ್ಟ್ ಫೇಸಲ್ಲಿ ಸಿಕ್ಸ್ಟಿ ಬೆನಿಫಿಷರೀಸ್, ಸೆಕೆಂಡ್ ಫೇಸ್ನಲ್ಲಿ ಸೆವೆಂಟಿ ಫೈವ್ ಬೆನಿಫಿಷರೀಸ್, ಥರ್ಡ್ ಫೇಸಲ್ಲಿ women concentrated hundred women beneficiaries, and fourth ಫೇಸ್ನಲ್ಲಿ ಈಗಾಗಲೇ ಅದು ಮುಗ್ದಿದೆ, ಫೋರ್ಟಿ ಫೈವ್ ಫಲಾನುಭವಿಗಳಿಗೆ ನಾವು ಜೇನುತುಪ್ಪ ಪೆಟ್ಟಿಗೆ ಕೊಡ್ತೀವಿ.
okay.
ಈಗ ಪೆಟ್ಟಿಗೆ ಅಷ್ಟೇ ಕೊಡೋದಿಲ್ಲ, ನಾವು ಬೇರೆ ಬೇರೆ ಏನು ಸಂಸ್ಥೆಗಳು ಇದ್ದಾವೆ ಅವರಿಂದ ಏನು ಸೈಂಟಿಫಿಕ್ ಮ್ಯಾನೇಜ್ಮೆಂಟ್ ಮಾಡಬೇಕು ಹನಿದು, ಅಂದರೆ ಹನಿ ಪ್ರೊಡಕ್ಷನ್ ಹೇಗೆ ಆಗಬೇಕು, ಆಮೇಲೆ ಅದರಲ್ಲಿ ಏನೇನು ಡಿಸೀಸ್ ಬರ್ತವೆ, ಅದರದ್ದು ಹಾರ್ವೆಸ್ಟಿಂಗ್ ಹೇಗೆ ಆಗಬೇಕು, ಮತ್ತು ಅದರಲ್ಲಿ ಸೇಫ್ಟಿ ಹೇಗೆ ಕಾಪಾಡಬೇಕು.
ಓಕೆ. ಹ್ಮ್. ಹ್ಮ್.
ಸೊ ನಾವು ಹೈವ್ ಟೂಲ್ಸ್ ಕೂಡ ಕೊಡ್ತೀವಿ, ಬೇರೆ ಬೇರೆ ಟೂಲ್ಸ್ ಆಗಲಿ, ಸೊ ಫೇಸ್ ಕವರ್ ಆಗಲಿ, ಇದು ಬೇರೆ ಬೇರೆ ಟೂಲ್ಸ್ ಬರ್ತದೆ, ನೈಫ್ ಬರ್ತದೆ ಹಾರ್ವೆಸ್ಟಿಂಗ್, ಅದು ಎಲ್ಲ ನಾವು ಸ್ವಯಂ ವತಿಯಿಂದ ಕೊಡ್ತಾ ಇದ್ದೇವೆ.
ಹ್ಮ್. ಓಕೆ. ಹಾಗೆ ಹನಿಬಿ ಎಸ್ಪೆಷಲಿ ಪಾಲಿನೇಷನ್ಗೂ ಸಹಾಯ ಆಗತ್ತೆ, ಹಾಗೆ ಇವರು ಲೈವ್ಲಿಹುಡ್ಗೂ ಸಹಾಯ ಆಗುತ್ತೆ.
ಹೌದು
ಇದು ಎರಡು ರೀತಿಯಲ್ಲಿ ಬೆನಿಫಿಟ್ ಆಗುತ್ತೆ.
ಹೌದು, ಖಂಡಿತಾಗಿ. ತಾವು ಹೇಳ್ದಂಗೆ honeybee plays a crucial role in the pollination.
ಹೌದು.
ಅದೇ ಥರ ಈಗ ಲೈವ್ಲಿಹುಡ್ ಅಪಾರ್ಚುನಿಟಿ, ಯಾಕಂದರೆ ನಾವು ಸಪ್ಲಿಮೆಂಟ್ರಿ ಇನ್ಕಮ್ ಮಾಡಬೇಕು. ಅವರು ಆಲ್ರೆಡಿ ಒಂದು ಕಾಡು ಒಳಗಡೆ ವಾಸ ಮಾಡ್ತಾ ಇದ್ದಾರೆ, ಅವರಿಗೆ ಅಲ್ಲಿ ಜಾಸ್ತಿ ಬೇರೆ ಲ ಇದು ಎಂಪ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟೀಸ್ ಇಲ್ಲ. ಸೊ ಅದರಲ್ಲಿ ಅವರು ಇರೋದು ಪ್ಲೇಸಕ್ಕೇ ಸಪ್ಲಿಮೆಂಟ್ರಿ ಮತ್ತು ಅವ್ರ ಟ್ರೆಡಿಷ್ನಲ್ ನಾಲೆಜ್ ಯೂಸ್ ಮಾಡಿಕೊಂಡು, because they are already skilled into that.
correct.
So we have to polish those skills.
ನಿಜ.
ಆ ಸ್ಕಿಲ್ ನಾವು ಈಗ ಪಾಲಿಷ್ ಮಾಡಿ ಅವ್ರದ್ದು ಸ್ಕಿಲ್ ಸೆಟ್ ಇಂಪ್ರೂವ್ ಮಾಡ್ತಾ ಇದ್ದೀವಿ ಅಡವಿ ಜೇನ್ಕಾರ.
ನಿಜ. ಓಕೆ.
ಈ ಅಡವಿ ಜೇನ್ಕಾರ ಸಂಬಂಧಪಟ್ಟ ಇನ್ನೊಂದು ಒಂದು ಮಾತು ಹೇಳಬೇಕು ಅಂದರೆ, ನೆಕ್ಸ್ಟ್ ನಮ್ಮದು ಮೂರು ಫೇಸ್ನಲ್ಲಿ ನಾವೊಂದು ಕಾಮನ್ ಫ್ಯಾಸಿಲಿಟಿ ಸೆಂಟರ್ ಮಾಡ್ತೀವಿ.
ಹ್ಮ್. ಓಕೆ.
ಸೊ ಸ್ಥಳೀಯರು ಏನು ಹನಿ ಅಂದರೆ ಜೇನುತುಪ್ಪ ಪ್ರೊಡಕ್ಷನ್ ಮಾಡ್ತಾರೆ, ಆ ಹನಿ ನಮಗೆ ಕೊಟ್ಟು ಅದು ನಾವು ಪ್ರೊಸೆಸಿಂಗ್ ಮಾಡಿ then ಅದರದ್ದು ಬ್ರ್ಯಾಂಡ್ ಮಾಡಿ ಜನರಿಗೆ ಹೆಚ್ಚು ಒಂದು ಮಾರ್ಕೆಟಿಂಗ್ ಪ್ಲ್ಯಾಟ್ಫಾರ್ಮ್ ಕೊಡ್ತಾ ಇದ್ದೀವಿ. ಆನ್ಲೈನ್ ಮಾರ್ಕೆಟಿಂಗ್ ಆಗಲಿ ಇದು ಆಗಲಿ, ಯಾಕಂದರೆ ಈಗಾಗಲೇ ಅವರಿಗೆ ಮುನ್ನೂರಿಂದ ನಾನ್ನೂರು ರುಪೀಸ್ ಕೆ ಜಿ ಅಷ್ಟೇ ಸಿಗುತ್ತೆ. ಸೊ ನಮ್ಮದು ಭಾವನೆ ಏನಿದೆ ಅಂದರೆ ಅದು ಅದರದ್ದು ಒರಿಜಿನಲ್ ಪ್ರೈಸ್ ಇಲ್ಲ, ಅದರದ್ದು ಒರಿಜಿನಲ್ ಪ್ರೈಸ್ ಇನ್ನೂ ಜಾಸ್ತಿ ಇದೆ.
ಹ್ಮ್, ಹ್ಮ್.
ಯಾಕಂದರೆ ಇದು Forest based honey,
correct. Organic ಆಗಿರುತ್ತೆ, ಯಾವುದೇ ಕೆಮಿಕಲ್ಸ್ ಇರಲ್ಲ.
ಆರ್ಗ್ಯಾನಿಕ್ ಆಗಿರೋದು, ಮಲ್ಟಿ ಹೌದು. ಸೊ ಇದು ಮಲ್ಟಿ ಫ್ಲೋರಲ್ ಹನಿ ಅಂತ ನಾವು ಕರಿಬೋದು. ಯಾಕಂದರೆ ಬೇರೆ ಬೇರೆ ಮರಗೆ ಹೋಗಿ ಪ ಪಾಲಿನೇಷನ್ ಮಾಡ್ತಾ ಇರ್ತಾರೆ ಹನಿ.
ಹ್ಮ್.
ಸೊ ಮಲ್ಟಿ ಫ್ಲೋರಲ್ ಹನಿ ಇದರದ್ದು ಬೆಲೆ ಹೆಚ್ಚಾಗಿ ಆಗಬೇಕು ಅಂತ, ಸೊ ಅವ್ರದ್ದು ರೆವೆನ್ಯೂ ಜಾಸ್ತಿ ಆಗಬೇಕು ಅಂತ ನಮ್ಮದು ಭಾವನೆ. So Shortly next ಇದು ಕಮಿಂಗ್ ಫೈನಾನ್ಷಿಯಲ್ ಇಯರಲ್ಲಿ ನಾವು ಒಂದು ಇದರದ್ದು ಮಾರ್ಕೆಟಿಂಗ್ ಮತ್ತು ಬ್ರ್ಯಾಂಡಿಂಗ್ಗಾಗಿ ಕೂಡ ಕಾಮನ್ ಫ್ಯಾಸಿಲಿಟಿ ಸೆಂಟರ್ ಮಾಡ್ತಾ ಇದ್ವಿ ಕುಮಾರ್ ಅವರು.
okay. ಓಕೆ, ಓಕೆ. ಹಾಗೆ ಇದನ್ನ ಇದಕ್ಕೊಂದು ಮಾರುಕಟ್ಟೆ ಎಸ್ಟಾಬ್ಲಿಷ್ ಮಾಡ ಅಂದ್ರೆ ಇವಾಗ ಸದ್ಯಕ್ಕೆ ಆ, ಯಾವ ರೀತಿ ನಡೀತಾ ಇದೆ ಅಂದ್ರೆ?
ಸದ್ಯಕ್ಕೆ ನಾವು ಏನು ಅವ್ರಿಗೆ ಜೇನುಪೆಟ್ಟಿಗೆ ಕೊಟ್ಟಿದ್ದೀವಿ, ಅವರು ಅದು ಮಾರ್ಕೆಟಲ್ಲಿ ಕೂಡ ಮಾರಾಟ ಮಾಡ್ತಾರೆ ಮತ್ತು ಸೆಲ್ಫ್ ಕನ್ಸಂಪ್ಷನ್ಗಾಗಿ ಅವರು ಯೂಸ್ ಮಾಡ್ತಾರೆ.
ಓಕೆ. ಓಕೆ, ಓಕೆ. ಮುಂದಿನ ಕಾರ್ಯಕ್ರಮ ಅಂದ್ರೆ ಕಾಯರ್ ಮ್ಯಾನುಫ್ಯಾಕ್ಚರಿಂಗ್.
ಹೌದು, ನಾನು ಮೊದಲನೇದಾಗಿ ಹೇಳ್ದಂಗೆ there are two hundred plus hamlets in Kali Tiger Reserve.
Yeah.
So ಆ ಹ್ಯಾಮ್ಲೆಟ್ಸ್ನಲ್ಲಿ ಸುಮಾರು ವುಮನ್ ಅಂದರೆ ಮಹಿಳೆಯರಿಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗಿ ಅದು ಹೆಚ್ಚಿನ ಅವಕಾಶ ಇರಲಿಲ್ಲ. So Karnataka State Coir Development Corporation ಜೊತೆ ಹುಲಿ ಸಂರಕ್ಷಿತ ಪ್ರತಿಷ್ಠಾನ ಏನಿದೆ ಕಾಲಿ ಹುಲಿ ಸಂರಕ್ಷಿತ ಅಡಿಯಲ್ಲಿ, ಸೊ ನಾವು ಒಂದು ಎಮ್ ಒ ಯು ಮಾಡಿಕೊಂಡು ಅವರಿಗೆ ಒಂದು ಕಾಯರ್ ಪ್ರೊಡಕ್ಷನ್ ಯೂನಿಟ್ ನಾವು ಸ್ಥಾಪಿಸಿದ್ವಿ. ಅದು ಸ್ವಯಂನಲ್ಲಿನೇ ಒಂದು ಇನ್ನೊಂದು ಯೂನಿಟ್ ಅಡಿಷನ್ ಆಗಿದೆ.
ಓಕೆ.
ಸೊ ಅಲ್ಲಿ ಅವರು ಮಹಿಳೆಯರು ಬಂದು ಅವರು ಕಾಯರ್ದು ಮ್ಯಾಟ್ ಇದು ಮಾಡ್ತಾರೆ. ಅದರದ್ದು First ಅವರಿಗೆ ಟ್ರೈನಿಂಗ್ ಕೊಟ್ಟಾಗಿದೆ, ಅದು Karnataka State Coir Development Corporation.
Okay.
ಆ Training ಪಾರ್ಟ್ನಲ್ಲಿ ಅವರಿಗೆ ನಾವು ಸ್ಟೈಪಂಡ್ ಕೊಟ್ಟಿದ್ದೀವಿ ಹುಲಿ ಸಂರಕ್ಷಣೆ ಅಂದರೆ D A T C F ವತಿಯಿಂದ.
Okay. Hmm. Okay.
ಆಮೇಲೆ ಒಂದ್ಸಲ ಅವರಿಗೆ ಸ್ಕಿಲ್ ಸೆಟ್ ಇಂಪ್ರೂವ್ ಆದಮೇಲೆ ನಾವು they are doing coir Dutch mats, coir mats ಹೇಳ್ತೀವಿ ನಾವು.
Okay. ಹಾ.
ಸೊ ಆ ಮ್ಯಾಟ್ಸಿಂದ ಅವರು ಎಷ್ಟು ಮಾಡ್ತಾರೆ, ಫಾರ್ ಎಕ್ಸಾಂಪಲ್ ಅವರು ಸಿಕ್ಸ್ ತೌಸಂಡ್ ರುಪೀಸ್ದು ಮ್ಯಾಟ್ ಮಾಡಿದ್ದಾರೆ ಅಂದರೆ ಅವರಿಗೆ six thousand rupees Karnataka State Coir Development ಕಾರ್ಪೊರೇಷನಿಂದ ಸಿಗುತ್ತೆ. So monthly they are earning ಅಂದರೆ ಮಂತ್ಲಿ ಅರೌಂಡ್ ಹನ್ನೆರಡು ಸಾವಿರ, ಹತ್ತದು ಹನ್ನೆರಡು ಸಾವಿರ ತನಕ ಅವರು ಪ್ರತಿಯೊಬ್ಬರು ಮಾಡ್ತಾಯಿದ್ದಾರೆ.
okay. ಪ್ರತಿಯೊಬ್ಬರು.
ಸೊ ಇದು ಸ್ಟಾರ್ಟಿಂಗ್ ಆಗಿತ್ತು ಟ್ವೆಂಟಿ ಬೆನಿಫಿಷರೀಸಿಂದ, ಟ್ವೆಂಟಿ ಫಲಾನುಭವಿಗಳಿರ್ತು ಮಹಿಳೆಯರು.
Okay.
ಈಗ ಅದು ನಾವು ಕ್ಯಾಸಲ್ ರಾಕಲ್ಲಿ ಇನ್ನೊಂದು ಯೂನಿಟ್ ಸ್ಟಾರ್ಟ್ ಮಾಡಿದ್ದೀವಿ three four months back.
Okay.
So ಅಲ್ಲಿ ಈಗ forty beneficiaries, total sixty five beneficiaries ಆಗಿ.
Okay. Oh, very nice. ಹಾಗೆ ಇದು ಬೈಬ್ಯಾಕ್ ಕೂಡ ನೀವೇ ಮಾಡ್ತೀರಾ? ಸೊ ಅವ್ರು ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ ಯಾರಿಗೆ ಮಾರ್ಬೋದು ಅಂತ.
ಬೈಬ್ಯಾಕ್ ಹೌದು ಮೇಡಮ್, ಬೈಬ್ಯಾಕ್ ಅವರು Karnataka State Coir Development Corporation ಅವರು ಮಾಡ್ತಾರೆ.
ಓಕೆ. Okay, nice. ಮತ್ತೊಂದು ನನಗೆ ಬಹಳ ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ದು ಮರಳಿ ಮನೆಗೆ, ಈ ಕಾರ್ಯಕ್ರಮದ ಬಗ್ಗೆ ಹೇಳಿ.
ಹೌದು. ಸೊ ಮರಳಿ ಮನೆಗೆ ಈಗ ಎಲ್ಲ ವಿದ್ಯಾರ್ಥಿಗಳು ಮೋಸ್ಟ್ಲಿ ಅವರು ಊರಿನಲ್ಲಿ ಶಾಲೆಗಳು ಆಗಲಿ, ಇದು ಸ್ಟೂಡೆಂಟ್ ಟೀಚರ್ ರೇಷಿಯೋ ಕಡಿಮೆ ಇದೆ.
ಓಕೆ.
ಸೊ ಅವರು ಬೋರ್ಡಿಂಗ್ ಸ್ಕೂಲಲ್ಲಿ ಇರ್ತಾರೆ ಪಕ್ಕದ ಟೌನ್ಸ್ನಲ್ಲಿ. ಟೌನ್ ಕೂಡ ಹೇಳೋಕ್ಕಾಗಲ್ಲ, ಪಕ್ಕದ ನಿಯರ್ ಬೈ ಏನು ದೊಡ್ಡ ವಿಲೇಜ್ ಇದೆ ಅಲ್ಲಿ ಅವರು ಇರ್ತಾರೆ.
ಓಕೆ. ಓಕೆ.
ಸೊ ಆ ವಿಲೇಜ್ನಲ್ಲಿ ಬೋರ್ಡಿಂಗ್ ಸ್ಕೂಲಲ್ಲಿ, ಸೊ ಅದು ಏನಾಗುತ್ತೆ ಅಂದರೆ ಚೈಲ್ಡ್ಹುಡ್ ಅಲ್ಲಿ ಪ್ಯಾರೆಂಟ್ ಜೊತೆಗೆ ಏನು ಅವ್ರದ್ದು ಜಾಸ್ತಿ ಇಂಟರಾಕ್ಷನ್ ಆಗೋದಿಲ್ಲ.
ಇಂಟರಾಕ್ಷನ್ ಇರಲ್ಲ, ಸಮಯ ಕಳಿಯಕ್ಕಾಗಲ್ಲ.
ಹೌದು. ಸೊ ಆ ಥಾಟ್ ಪ್ರೋಸೆಸ್ಸಿಂದ ನಾವು ಒಂದು ಮರಳಿ ಮನೆಗೆ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಮರಳಿ ಮನೆಗೆ ಅರ್ಥ ಅಂದರೆ ಬ್ಯಾಕ್ ಟು ಹೋಮ್.
ಹ್ಮ್.
ಸೊ ಯಾವಾಗ ಹಾಲಿಡೇಸ್ ಇರ್ತದೆ ಅವರ ವೀಕೆಂಡ್ಸ್ ಇರ್ತದೆ, ಆವಾಗ ಅವರಿಗೆ ನಾವು ಟ್ರಾನ್ಸ್ಪೋರ್ಟ್ ಫ್ಯಾಸಿಲಿಟಿ ಮಾಡ್ತೀವಿ ನಮ್ಮ ಸ್ವಯಂ ಸೆಂಟರಿಂದ. ಸೊ ಸ್ವಯಂ ಸೆಂಟರ್ಗೆ ಬಂದು ಅವರು ನಮಗೆ ಎನ್ರೋಲ್ ಆಗಬೇಕು.
ಓಕೆ.
ನಮ್ಮ ಡೆಪ್ಯೂಟಿ ಆರ್ ಎಫ್ ಒ, ನಮ್ಮ Forest ಗಾರ್ಡ್ ಅವರು ಇರ್ತಾರೆ, ಅವರಿಗೆ ಹೇಳಿ then ನಾವು ಟ್ರಾನ್ಸ್ಪೋರ್ಟೇಷನ್ದು ವ್ಯವಸ್ಥೆ ಮಾಡ್ತೀವಿ. ಸೊ ಅಲ್ಲಿಂದ ನಾವು ಅವರಿಗೆ ಅವರ ಮನೆಗೆ ಬಿಡ್ತೀವಿ.
ಓಕೆ.
ನೆಕ್ಸ್ಟ್ ವೀಕೆಂಡ್ ಮುಗಿದಾದ್ಮೇಲೆ ಮತ್ತೆ ಸ್ಕೂಲ್ಗೆ ಅಲ್ಲಿ ಕರ್ಕೊಂಡು ಬರ್ತೀವಿ
ಓಕೆ. ಸೊ ಈ ಎಲ್ಲ ಮನೆಗಳಿರೋದು ಅರಣ್ಯದ ಒಳಗಡೆ.
ಒಳಗಡೆ.
ಓಕೆ.
ಹೌದು
ಸೊ ಬೇರೆ ಯಾವುದೇ ರೀತಿಯ ಟ್ರಾನ್ಸ್ಪೋರ್ಟೇಷನ್ ಇರಲ್ಲ, ಅವರು ಓಡಾಡ್ಲಿಕ್ಕೆ ಸಾಧ್ಯ ಇರಲ್ಲ.
ಹೌದು ಹೌದು.
ಓಕೆ.
ಸೊ ಅಂಥ ಇಂಟೀರಿಯರ್ ಪ್ಲೇಸಸ್ಗೆ ಕಮ್ಯುನಿಕೇ ಇದು ಟ್ರಾನ್ಸ್ಪೋರ್ಟೇಷನ್ ಫ್ಯಾಸಿಲಿಟೀಸ್ ಕೂಡ ಜಾಸ್ತಿ ಇಲ್ಲ.
ಯಾ.
ಸೊ ಅದು ನಾವು ಒಂದು ಪ್ರೊಜೆಕ್ಟ್ ಮಾಡಿಕೊಂಡು ಈಗ ದಾಂಡೇಲಿ ಹುಲಿ ಸಂರಕ್ಷಣಾ ಪ್ರತಿಷ್ಠಾನ ಒಳಗಡೆ ನಾವು ಮಾಡ್ತಾ ಇದ್ದೀವಿ.
ಓಕೆ ಓಕೆ ಮತ್ತೊಂದು ನೀವು ಹೇಳ್ತಾ ಇದ್ರಿ ಡಿಜಿಟಲ್ ಎಜುಕೇಶನ್ ಅಂತ, ಇದ್ರ ಬಗ್ಗೆ ತಿಳಿಸಿ.
ಹೌದು. ಸೊ ಬ ನಾನು ಈಗಾಗಲೇ ಹೇಳ್ದಂಗೆ ಈ ವಿದ್ಯಾರ್ಥಿಗಳು ಬೋರ್ಡಿಂಗ್ ಸ್ಕೂಲಲ್ಲಿ ಇರ್ತಾರೆ. ಸೊ ನಮ್ಮ ಸ್ವಯಂ ಪಕ್ಕದಲ್ಲಿನೇ ಒಂದು ಬೋರ್ಡಿಂಗ್ ಹಾಸ್ಟೆಲ್ ಇದೆ ಮತ್ತು ಸ್ಕೂಲ್ ಕೂಡ ಇದೆ.
ಹ್ಮ್.
ಸೊ ಡಿಜಿಟಲ್ ಸ್ಕೂ ಎಜುಕೇಷನ್ಗೆ ಇವರಿಗೆ ಆ್ಯಕ್ಸೆಸ್ ಇರಲಿಲ್ಲ ಮೊದಲನೇದಾಗಿ.
ಹ್ಮ್.
ಸೊ ನಮ್ಮ ಸ್ವಯಂ ಬಿಲ್ಡಿಂಗ್ ಏನಿದೆ, ಸೊ ಒಂದೇ ಬಿಲ್ಡಿಂಗ್ ಇಂಟರ್ಪ್ರಿಟೇಷನ್ ಸೆಂಟರ್ಗಾಗಿ ಕೂಡ ಆ್ಯಕ್ಟ್ ಆಗುತ್ತೆ.
ಹ್ಮ್.
ಅದೇ ಥರ ಬೆಳಗ್ಗೆ before school and after school digital classes ಇರ್ತದೆ.
ಓಕೆ.
ಸೊ ಇದರಲ್ಲಿ ಮಣಿಪಾಲ್ ಫೌಂಡೇಶನ್ ಒಂದು ಸಂಸ್ಥೆ ಇದೆ, ಅವರು ಮತ್ತು ನಾವು ಸಹಭಾಗಿತ್ವದಿಂದ ಒಂದು ಎಮ್ ಒ ಯು ಮಾಡಿಸ್ಕೊಂಡು ನಾವು ಈಗ ಡಿಜಿಟಲ್ ಎಜುಕೇಷನ್ ಪ್ರೋಗ್ರಾಮ್ ಮಾಡಿದ್ದೀವಿ. ಸೊ ಮಣಿಪಾಲ್ ಫೌಂಡೇಶನಿಂದ ನಮಗೆ ಎಲ್ಲ ಹಾರ್ಡ್ವೇರ್ ಅವರು ಕೊಟ್ಟಿದ್ದಾರೆ. ನಮ್ಮದು ಬಂದರೆ Forest ಡಿಪಾರ್ಟ್ಮೆಂಟ್ ಜಾಗ ಸ್ಪೇಸ್ ಯುಟಿಲೈಸ್ ಆಗುತ್ತೆ.
ಹ್ಮ್.
ಅಲ್ಲಿ ಮಕ್ಕಳು ಬಂದು ಬೆಳಗ್ಗೆ ಮತ್ತು ಸಂಜೆ ಡಿಜಿಟಲ್ ಕ್ಲಾಸಸ್ ತಗೊಳ್ತಾರೆ. ಅದರಲ್ಲಿ ಲೈವ್ ಕ್ಲಾಸಸ್ ಕೂಡ ಇದೆ ಮತ್ತು ಪ್ರೀ ರೆಕಾರ್ಡೆಡ್ ಕ್ಲಾಸಸ್ ಕೂಡ ಇದೆ.
ಓಕೆ.
ಸೊ ನಮ್ಮದು ಏನಿತ್ತು ಅಂದರೆ, ಇದು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ್ದು ಮೇಜರ್ ಪಾರ್ಟ್ ಜೋಯ್ಡಾ ತಾಲೂಕಲ್ಲಿ ಬರ್ತದೆ.
ಹ್ಮ್.
ಜೋಯ್ಡಾ ತಾಲೂಕಿನಲ್ಲಿ ಶೇಕಡ ಆಲ್ಮೋಸ್ಟ್ ತೊಂಬತ್ತು ಪರ್ಸೆಂಟ್ Forest ಇದೆ.
ಹ್ಮ್. ಹ್ಮ್.
ಸೊ ಅವಾಗ ಇದರಲ್ಲಿ ಇದು ಒಂದು ಆಸ್ಪಿರೇಷನಲ್ ಬ್ಲಾಕ್ ಅಂತ ಒಂದು ಸ್ಕೀಮ್ ಇದೆ ನೀತಿ ಆಯೋಗದ್ದು. ಸೊ ಆಸ್ಪಿರೇಷನಲ್ ಬ್ಲಾಕಲ್ಲಿ ಹೆಲ್ತ್ ಆಗಲಿ ಎಜುಕೇಷನ್ ಆಗಲಿ ಇದರದ್ದು ಇಂಡಿಕೇಟರ್ಸ್ ಅವರು ನೋಡಿದ್ದಾರೆ.
ಹ್ಮ್.
ಅಂದರೆ ಇಂಡಿಕೇಟರ್ಸ್ ಇನ್ನೂ ಎಜುಕೇಷನ್ ಹೆಲ್ತಲ್ಲಿ ನಾವು ಇಂಪ್ರೂವ್ ಆಗಬೇಕು ಅಂತ ಹೇಳಿದರು.
ಓಕೆ.
ಸೊ ಅದಕ್ಕಾಗಿ ಇದು ಒಂದು ಪ್ರೋಗ್ರಾಮ್ ನಾವು ನಮ್ಮ ಕಾಳಿ ಹುಲಿ ಸಂರಕ್ಷಿತ ಪ್ರ ಪ್ರದೇಶ ವತಿಯಿಂದ ಮಾಡಿಸ್ತೀವಿ.
ಓಕೆ. ಏನ್ ಕಲಿತಾರೆ ಮಕ್ಕಳು ಇದರಲ್ಲಿ? ಅಂದ್ರೆ enviornment ಬಗ್ಗೆ, Forest ಬಗ್ಗೆ ಆಗುತ್ತಾ ಅಥವಾ ಜನರಲ್ ಡಿಜಿಟಲ್ ಎಜುಕೇಶನ್?
ರೆಗ್ಯುಲರ್ ಅವ್ರದ್ದೇ ಕ್ಲಾಸಸ್, ಅಂದರೆ Standard classes, ಅಂದರೆ ಆ ತರಂಗತಿದು ಕ್ಲಾಸಸ್ ಇರ್ತದೆ.
Okay. ಓಕೆ.
ಅಲ್ಲಿ ಬೇರೆ ಈಗ ಮಣಿಪಾಲ್ ಫೌಂಡೇಶನ್ ಅವ್ರದ್ದು ಬೇರೆ ಬೇರೆ ಟೀಚರ್ಸ್ ಜೊತೆ ಅಸೋಸಿಯೇಷನ್ ಇದೆ. ಸೊ ಅಲ್ಲಿದು ಲೈವ್ ಕ್ಲಾಸಸ್ ಮತ್ತು ಇದು ರೆಕಾರ್ಡೆಡ್ ಕ್ಲಾಸಸ್ ಇವರಿಗೆ ಮಕ್ಕಳಿಗೆ ಸಿಗತ್ತೆ.
ಹಾ. Okay, very nice. ಮುಂದಿನ ಕಾರ್ಯಕ್ರಮ ಇನ್ಯಾವ್ದು ನಡೆಸ್ತೀರಾ?
ಸೊ ಮುಂದಿನ ಈಗ ಡಿಫ್ರೆಂಟ್ ಡಿಫ್ರೆಂಟ್ ಈಗ ಈಗಾಗಲೇ ಹೇಳ್ದಂಗೆ ಇದು ನಮ್ಮ ನಮ್ಮದು ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ಸ್ ಇದು ಇದೆ, ಅಡವಿ ಜೇನ್ಕಾರ, ಕ್ವಾಯರ್, ಸ್ವರವರ್ಣ.
ಹಾ. ಹ್ಮ್.
ಸೊ ಸ್ವರವರ್ಣ ವರ್ಣ ಒಂದು ಪ್ರೋಗ್ರಾಮ್ ಇನ್ನೊಂದು ಅದು ಒಂದು ಅಂದರೆ ಮಕ್ಕಳಿಗಾಗಿ ನಾವು ಈ ಪ್ರೋಗ್ರಾಮ್ ಯಾಕೆ ಡಿಸೈನ್ ಮಾಡಿದ್ದೀವಿ ಅಂದರೆ ಪ್ರತಿಯೊಂದು ಪ್ರೋಗ್ರಾಮ್ಗೆ ಒಂದು ಥಾಟ್ ಪ್ರೊಸೆಸ್ ಇದೆ.
ಸ್ವರವರ್ಣ ಬಗ್ಗೆ. ಹ.
ಈ ಪ್ರೋಗ್ರಾಮಲ್ಲಿ ಅಂದರೆ ಟೆಂಡೆನ್ಸಿ ನಾವು ನಮ್ಮ ಹುಟ್ಟಿದಾಗನೇ ಅವ್ರ ನಾವು ಚೈಲ್ಡ್ಹುಡ್ಡಿಂದನೇ ನಮಗೆ ನೇಚರ್ ಬಗ್ಗೆ ಒಂದು ಅಫಿನಿಟಿ ಇರ್ತದೆ.
ಹೌದು.
ಅದಕ್ಕೆ ಬಯೋಫಿಲಿಯಾ ಅಂತ ನಾವು ಹೇಳ್ತೀವಿ, ಲವ್ ಟುವರ್ಡ್ಸ್ ನೇಚರ್.
ಹ್ಮ್.
ಸೊ ಆ ಬಯೋಫಿಲಿಕ್ ಇಮೋಷನ್ಸ್ ಇನ್ನೂ ಬ ಹೆಚ್ಚಾಗಿ ಆಗಬೇಕು ಮಕ್ಕಳಲ್ಲಿ ಅಂತ ನಾವು ಈ ವಿದ್ಯಾರ್ಥಿಗಳಿಗೆ ನಮ್ಮ ಸ್ವಯಂ ವತಿಯಿಂದ free music and painting classes ಕೊಡ್ತೀವಿ.
ಹ್ಮ್.
ಅದಕ್ಕೆ ಅದರದ್ದು ಹೆಸರು ಸ್ವರವರ್ಣ ಅಂತ ನಾವು.
Okay, okay.
So ನಮ್ಮ ಅದು ಟೀಚರ್ಸ್ ಎಂಗೇಜ್ ಮಾಡಿದ್ದೀವಿ ನಮ್ಮ ಪ್ರತಿಷ್ಠಾನ ವತಿಯಿಂದ, ಡಿ ಎ ಟಿ ಸಿ ಎಫ್ ಇಂದ.
ಹ್ಮ್ ಹ್ಮ್.
ಸೊ ಅವರು ಬಂದು ವೀಕೆಂಡ್ಸ್ ಆಗಲಿ ಮತ್ತು ಹಾಲಿಡೇಸಲ್ಲಿ ಅವರು ನಮ್ಮ ಸ್ವಯಂ ಬಿಲ್ಡಿಂಗಲ್ಲಿ ಬಂದು ಅವರಿಗೆ ಮ್ಯೂಸಿಕ್ ಮತ್ತು ಇದು ಪೇಂಟಿಂಗ್ದು ಫ್ರೀ ಆಫ್ ಕಾಸ್ಟ್ ಕ್ಲಾಸಸ್ ತಗೊಳ್ತಾರೆ.
ಓಕೆ. ಎಷ್ಟು ಮಕ್ಕಳು ಬರ್ತಾರೆ?
ಈಗಾಗಲೇ ಅರೌಂಡ್ ಟ್ವೆಂಟಿ ಟು ಥರ್ಟಿ ಮಕ್ಕಳು ಎನ್ ಎನ್ರೋಲ್ ಆಗಿದೆ.
ಹ್ಮ್.
ಸೆಕೆಂಡ್ ಫೇಸ್ನಲ್ಲಿ ನಾವು ಇದು ಬೇರೆ ಸೆವೆನ್ ವಲಯಗಳು ಏನಿದ್ದಾವೆ ಅಲ್ಲಿ ಕೂಡ ನಾವು ಇದು ಪ್ರೋಗ್ರಾಮ್ ಎಕ್ಸ್ಟೆಂಡ್ ಮಾಡಬೇಕು ಅಂತ ಐತೆ.
ಓಕೆ. ಹಾಗೆ ಮುಂಬರುವ ದಿನಗಳಲ್ಲಿ ಯಾವ ರೀತಿ ಕಾರ್ಯಕ್ರಮಗಳನ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ?
ಈಗಾಗಲೇ ನಾನು ಹೇಳ್ದಂಗೆ ಅಡವಿ ಜೇನ್ಕಾರ ಅಡಿಯಲ್ಲಿ ನಾವು ಕಾಮನ್ ಫ್ಯಾಸಿಲಿಟಿ ಸೆಂಟರ್ ಮಾಡಿ ಇದರದ್ದು ಪ್ಲ್ಯಾಟ್ಫಾರ್ಮ್ ಒಂದು ಮಾಡ್ತಾ ಇದ್ದೀವಿ.
ಹ್ಮ್.
ಆನ್ಲೈನ್ ಮಾರ್ಕೆಟಿಂಗ್ಗಾಗಿ ನಾವು ಹೆಚ್ಚಿನ ಬೆಂಬಲ ಕೊಡಬೇಕು ಅಲ್ಲಿಂದ ರೈತರಿಗೆ ಅಂತ. ಸೆಕೆಂಡ್ ಬಂದುಬಿಟ್ಟು ಹ್ಯಾಪಿ ಟೂರಿಸಮ್ ಅಂತ ಒಂದು ಮಾಡ್ತಾ ಇದ್ದೀವಿ.
ಹ್ಮ್.
ಸೊ ಅಂದರೆ ಯಾರು ಟೂರಿಸ್ಟ್ ಬರ್ತಾರೆ, ಯಾಕಂದರೆ ದಾಂಡೇಲಿನಲ್ಲಿ ಒಂದು ಟೂರಿಸ್ಟ್ ಡೆಸ್ಟಿನೇಷನ್ ಇದೆ, ಸುಮಾರು ಟೂರಿಸ್ಟ್ ಬರ್ತವೆ.
ಓಕೆ.
ಸೊ ಅವರಿಗೆ ಹ್ಯಾಪಿ ಹ್ಯಾಪಿ ಕಲ್ಚರ್ ಬಗ್ಗೆ ಅರಿವು ಮೂಡಿಸಲು ಮತ್ತು ಹ್ಯಾಪಿ ಟೂರಿಸಮ್ ಅಂದರೆ ಈ ಪ ಹನಿದೇನೆ ಅಲ್ಲಿ ಒಂದು ಪಾರ್ಕ್ ಥರ ಮಾಡಿಸಿ ಅದರದ್ದು ಟೂರಿಸ್ಟ್ಗೆ ನಾವು ಅಂದರೆ ಅದರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿ ಕೊಡ್ಬೋದು.
ಹ್ಮ್. ಹ್ಮ್. ಓಕೆ.
ಅದೇ ಥರ ಈ ಪ್ರೋಗ್ರಾಮ್ಸ್ಗಳು ಏನಿದೆ ಇದು ಬೇರೆ ಟೆರಿಟೋರಿಯಲ್ ಡಿವಿಷನ್ಸ್, ಪಕ್ಕದ ಟೆರಿಟೋರಿಯಲ್ ಡಿವಿಷನ್ಸ್ ಅಲ್ಲಿ ವಿಲೇಜ್ Forest ಕಮಿಟಿ ಇದೆ, ಅಲ್ಲಿ ಕೂಡ ನಾವು ಅಂದರೆ ಎಕ್ಸ್ಟೆಂಡ್ ಮಾಡಬೇಕು ಅಂತ ನಮ್ಮದು ಒಂದು ಇದೆ.
ಹ್ಮ್. ಓಕೆ. ಹಾಗೆ ಇಡೀ ಭಾರತದಲ್ಲೇ ಇದೊಂದು ವಿಭಿನ್ನ ಪ್ರಯತ್ನ ಅಂತ ಹೇಳ್ಬೋದು.
ಇದು
ಯಾಕಂದ್ರೆ ಬೇರೆ ಯಾವ ಅರಣ್ಯ ಪ್ರದೇಶದಲ್ಲಾಗಿರ್ಬೋದು ಅಥವಾ ಹುಲಿ ಸಂರಕ್ಷಿತ ಪ್ರದೇಶದಲ್ಲಾಗಿರ್ಬೋದು ಈ ಥರದ ಇನಿಷಿಯೇಟಿವ್ಸ್ ಇಲ್ಲ.
ಹೌದು ಮೇಡಮ್, ಲೈಕ್ ಇದು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ, ಇದು ಒಂದು ಯುನೀಕ್ ಮಾಡೆಲ್ ಇದೆ ಸ್ವಯಂ ಅಂತ.
ಹ್ಮ್.
ಬೇರೆ ಬೇರೆ Tiger ರಿಸರ್ವ್ಸಲ್ಲಿ ಬೇರೆ ಬೇರೆ ಕಮ್ಯುನಿಟಿ ಬೇಸ್ಡ್ ಮಾಡೆಲ್ ಇದೆ. ಕೇರಳದಲ್ಲಿ ಪೆರಿಯಾರಲ್ಲಿ ಇದೆ, ಮಧ್ಯಪ್ರದೇಶದಲ್ಲಿ ಸತ್ಪುಡ ಟೈಗರಲ್ಲಿ Tiger ರಿಸರ್ವಲ್ಲಿ ಕೂಡ ಇದೆ.
ಹ್ಮ್.
ಈಗಾಗಲೇ ನಮ್ಮದು ಸ್ವಯಂದು ನ್ಯಾಷನಲ್ ಲೆವೆಲ್ ಕೂಡ ರೆಕಗ್ನಿಷನ್ ಸಿಕ್ಕಿದೆ.
ಹ್ಮ್ ಹ್ಮ್.
ಯಾಕಂದರೆ ನಮ್ಮ ಒಂದು ಸ್ಟಾಫ್ ಇದ್ದಾರೆ, ಶ್ರೀಮತಿ ಗಾಯತ್ರಿ ಬಡಿಗೇರ್ ಅವರು ಉಪವಲಯ ಅರಣ್ಯ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಸ್ವಯಂ ಸೆಂಟರಲ್ಲಿ. ಅವರಿಗೆ ಎನ್ ಟಿ ಸಿ ಎ ರಾಷ್ಟ್ರೀಯ ಹುಲಿ ಸಂರಕ್ಷಿತ ಪ್ರಾಧಿಕಾರ ಅವರಿಂದ ಲಾಸ್ಟ್ ಗ್ಲೋಬಲ್ Tiger ಡೇನಲ್ಲಿ ಅವಾರ್ಡ್ ಸಿಕ್ಕಿದೆ.
ಹ್ಮ್. ಓಕೆ.
ಸ್ವಯಂ ಅಲ್ಲಿ ಏನು ನಾವು ಕಮ್ಯುನಿಟಿ ಬೇಸ್ಡ್ conservation ಮಾಡ್ತಾ ಇದೀವಿ, ಅದರ ಸಂಬಂಧಪಟ್ಟೆ ನಮ್ಮದು ಏನು ಎಫರ್ಟ್ಸ್ ಇದೆ, ಸೊ ಈ efforts N T C A ಅಲ್ಲಿ ಕೂಡ ರೆಕಗ್ನೈಸ್ ಆಗಿದೆ.
ಹ್ಮ್. ಹೃತ್ಪೂರ್ವಕ ಶುಭಾಶಯಗಳು. ಬಹಳ ಖುಷಿಯಾಗತ್ತೆ ಈ ಥರದ ಮಾತುಗಳನ್ನ ಕೇಳಕ್ಕೆ ಹಾಗೆ ವಿಷಯಗಳನ್ನ ಕೇಳಕ್ಕೆ. ಈ ಥರ ರೆಕಗ್ನಿಷನ್ ಸಿಕ್ಕಾಗ ಎಲ್ಲೋ ಫೀಲ್ಡ್ ಸ್ಟಾಫ್ಗೂ ಕೂಡ ತುಂಬಾ ಎನ್ಕರೇಜ್ಮೆಂಟ್ ಸಿಗತ್ತೆ ಮುಂದೆ ಕೆಲಸ ಮಾಡಲಿಕ್ಕೆ.
ಹೌದು ಮೇಡಮ್. ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ನಾನು ಹೇಳ್ಬೋದು ಅಂದರೆ we are blessed. ನಮ್ಮ ಫೀಲ್ಡ್ ಸ್ಟಾಫ್, ನಮ್ಮ Forest ಗಾರ್ಡ್ಸ್ ಆಗಲಿ, ಡೆಪ್ಯೂಟಿ ಆರ್ ಎಫ್ ಓಸ್ ಆಗಲಿ, ಆರ್ ಎಫ್ ಓಸ್ ಆಗಲಿ, ಭಾಳಷ್ಟು ವಿಷಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದೊಂದು ಸ್ಪೀಸೀಸ್ಗೆ ಒಂದೊಂದು ನಮ್ಮಲ್ಲಿ ಸ್ಟಾಫ್ ಇದೆ ಅಂತ ಹೇಳ್ಬೋದು ನಾವು. ಸೊ ಅದಕ್ಕಾಗಿ ನಾವು wild life research and training centre ಅಂತ ಕೂಡ ಮಾಡಿದ್ದೀವಿ.
Okay.
So wild life research and training ಸೆಂಟರಿಂದ ಕೂಡ ನಾವು ಸುಮಾರಷ್ಟು ರಿಸ ರಿಸರ್ಚ್ ಪ್ರಾಜೆಕ್ಟ್ ತಗೊಳ್ತಾ ಇದ್ದೀವಿ. ಎಕ್ಸಿಸ್ಟಿಂಗ್ ಏನು Tiger ರಿಸರ್ವ್ನಲ್ಲಿ ಪ್ರಾಜೆಕ್ಟ್ಸ್ ಆಗಿದೆ, ಮತ್ತು ನೆಕ್ಸ್ಟ್ ನಮ್ಮ ಸ್ಟಾಫ್ಗೆ ಒಂದು ಪ್ಲ್ಯಾಟ್ಫಾರ್ಮ್ ಇರಬೇಕು ಅಂತ wild life research and training centre ಕೂಡ ಮಾಡಿದ್ದೀವಿ.
ಓಕೆ.
ಅದು ಕೂಡ ಮುಂದಿನ ಇದರಲ್ಲಿ ನಮ್ಮದು ಒಂದು ಅಂದರೆ ಅದರದ್ದು ಕೂಡ ಆ್ಯಕ್ಟಿವಿಟೀಸ್ ನಾವು ಹೆಚ್ಚಾಗಿ ಮಾಡ್ತಾ ಇದ್ದೀವಿ.
ಬಹಳ ಸಂತೋಷ. ಹಾಗೆ ಯಾವ ರೀತಿಯ ಚೇಂಜಸ್ನ ನೀವು ನೋಡಿದ್ದೀರಾ ಈ ಥರದ ಕಾರ್ಯಕ್ರಮದಿಂದ? ಜನರಲ್ಲಿರುವಂತಹ ಜಾಗೃತಿ ಆಗಿರ್ಬೋದು, ಅವರಲ್ಲಿರುವಂತಹ ಕಳಕಳಿ ಆಗಿರ್ಬೋದು, ಬದಲಾವಣೆ ಏನಾದರೂ ಕಂಡಿದ್ದೀರಾ?
ಸುಮಾರು ಬದಲಾವಣೆ ಇದೆ. ಯಾಕಂದರೆ ಮೊದಲು ಅವರಿಗೆ ಎಂಪ್ಲಾಯ್ಮೆಂಟ್ ಅಪರ್ಚುನಿಟೀಸ್ ಆಗಲಿ ಇದು ಆಗಲಿ ಅವರು Forest ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಇರಲಿಲ್ಲ. ಬಟ್ ಈಗ ಬ ಬೇರೆ ಬೇರೆ ಊರುಗಳಿಂದ ರೈತರು ನಮಗೆ ಅಪ್ರೋಚ್ ಆಗ್ತಾರೆ.
ಹ್ಮ್.
ಅವರು ಹೇಳ್ತಾರೆ ಸ್ವಯಂ ಅಲ್ಲಿ ನಮಗೆ ಯಾವುದೋ ಒಂದು ಪ್ರೋಗ್ರಾಮ್ ತಾವು ಮಾಡಿಸ್ಬೇಕು, ನೀವು ನಮಗೆ ಇನ್ನೊಂದು ಮಾಡೆಲ್. ಈಗ ಕೆಲವೊಂದು ಜನ ಮಶ್ರೂಮ್ ಫಾರ್ಮಿಂಗ್ ಕೇಳ್ತಾ ಇದ್ದಾರೆ, ಕೆಲವೊಂದು ಜನ ಕೇನ್ ಪ್ರಾಡಕ್ಟ್ಸ್ ಕೇಳ್ತಾ ಇದ್ದಾರೆ, ಕೆಲವೊಂದು ಜನ ಬ್ಯಾಂಬೂ ಪ್ರಾಡಕ್ಟ್ಸ್ ಕೇಳ್ತಾ ಇದ್ದಾರೆ.
ಓಕೆ.
ಸೊ that also ಅಂದರೆ ಅದು ಕೂಡ ಒಂದು ಪೈಪ್ಲೈನಲ್ಲಿ ಇದೆ.
ಓಕೆ.
ಆ್ಯಂಡ್ ಅವರು ಈಗ ಈ ಮಕ್ಕಳು ಆಗಲಿ, because ಈ ಮುಂದಿನ ಪೀಳಿ ಈಗಾಗಲೇ ಅವರಿಗೆ ಇದು enviornment ಎಜುಕೇಷನ್ ಆಗಲಿ, ನೇಚರ್ ಬಗ್ಗೆ ನಾವು ಅರಿವು ಮೂಡಿಸಿದ್ದೀವಿ ಅಂದರೆ ಯಾಕೆ conservation ಇಂಪಾರ್ಟೆಂಟ್ ಇದೆ ಅದು ನಾವು ಹೇಳ್ಕೊಟ್ಟಿದ್ದೀವಿ ಅಂದರೆ ಇವರು ಟಾರ್ಚ್ ಬೇರರ್ಸ್ ಆಗ್ತಾರೆ ಮುಂದಿನ ಪೀಳಿಗೆಗಳಿಗೆ.
ನಿಜ, ನಿಜ.
ಸೊ ನಾವು ಅವರಿಗೆ ಚೈಲ್ಡ್ಹುಡ್ ಅಲ್ಲಿನೇ ಅವರು ಆಲ್ರೆಡಿ ಫಾರೆಸ್ಟಲ್ಲಿ ವಾಸ ಮಾಡ್ತಾರೆ, ಬಟ್ conservation ಸಂಬಂಧಪಟ್ಟು ಕೂಡ ಅವರಿಗೆ ನಾವು ಅವ್ರದ್ದು ಒಂದು ಪಾತ್ರ ನಾವು ಒಂದು ಹೇಳ್ಕೊಡ್ತಾ ಇದ್ದೀವಿ. ಅವರಿಗೆ ಆಲ್ರೆಡಿ ಗೊತ್ತಿದೆ. ನಾನು ಹೇಳ್ಬೋದು, ನಾವು ನಮ್ಗಿಂತ ಕಮ್ ಕಮ್ಯುನಿಟಿ ನಮ್ಮಿಂದ ಕಲಿಯೋದಕ್ಕಿಂತ ನಾವು ಜಾಸ್ತಿ ಕಲಿತೀವಿ ಕಮ್ಯುನಿಟಿಯಿಂದ. ಸೊ ಅವ್ರದ್ದೇ ಮುಖ್ಯ ಪಾತ್ರ.
ಕಮ್ಯುನಿಟಿಯಿಂದ.
ನಾವು ಜಸ್ಟ್ ಒಂದು ಬೇರೆ ಬೇರೆ ಪ್ರೋಗ್ರಾಮ್ಸಿಂದ ಅದು ಗೈಡ್ ಮಾಡ್ತಿದ್ದೀವಿ ಅಷ್ಟೇ.
ಓಕೆ. ಬಹಳ ಖುಷಿ ಆಯಿತು ಸರ್, ಇಷ್ಟೊತ್ತು ಬಂದು ಇಷ್ಟೆಲ್ಲ ಕಾರ್ಯಕ್ರಮದ ಬಗ್ಗೆ ಹಂಚ್ಕೊಂಡಿದ್ದೀರಾ. ನಿಮ್ಮ ಎಲ್ಲ ಪ್ರಯತ್ನಗಳಿಗೆ ಯಶಸ್ಸು ಸಿಗಲಿ ಅಂತ ಹಾರೈಸ್ತಾ ಎಲ್ಲರ ಪರವಾಗಿ ಶುಭ ಕೋರ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ, thank you.